ಹಾಂ ನೋಡಿ, ದೊಡ್ಡನಾಗಮಂಗಲ ಕುರ್ಜು ಬಿದ್ದೇ ಹೋಯ್ತು. ಯಾರು ಅಂದ್ಕೊಂಡೇ ಇರಲಿಲ್ಲ. ಹಾಗೇನೇ ರಾಯಸಂದ್ರ ಕುರ್ಜು ಕೂಡ ಬಿದ್ದೇ ಹೋಯ್ತು ಭಾರಿ ಮಳೆಯಿಂದ.
ಅಂಡ್ ಫುಲ್ಲು ನೆಂದೋಗ್ಬಿಟ್ಟೆ ಮಳೆನಲ್ಲಿ. ಅಂಡ್ ಇಲ್ಲಿ ರಾಯಸಂದ್ರದ ಕುರ್ಜು ಕೆಳಗಡೆ ಬಿದ್ದೋಯ್ತು. ಬಟ್
ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube blog. So ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಪ್ರಸಿದ್ಧವಾದಂತಹ ಹುಸ್ಕೂರು ಮದ್ದೂರಮ್ಮನ ಜಾತ್ರೆಗೆ ಇಡೀ ಕುಟುಂಬವೆಲ್ಲ ಹೋಗ್ತಾ ಇದ್ದೀವಿ. ಸೊ ಎಲ್ಲ ರೆಡಿಯಾಗಿದ್ದೀವಿ ಆ್ಯಂಡ್ ಇನ್ನೇನು ಹೊರಡಬೇಕು. ಹಾಂ, ಅಪ್ಪನು ನೋಡಿ ಎಷ್ಟು ಕ್ಯೂಟಾಗಿ ರೆಡಿಯಾಗಿದ್ದಾನೆ ಭುವಿನು. ಎಲ್ಲ ರೆಡಿಯಾಗಿ ಕಾರತಿ ಕೂತಿದ್ದೀವಿ. ನಾನು, ನಮ್ಮಮ್ಮ, ಅಮಿತು, ಶೋಭಾ, ಪಿಂಕಿ, ನನ್ನ ತಮ್ಮ, ತಮ್ಮನ ಮಗಳು, ತಮ್ಮನ ಹೆಂಡತಿ.
ಆ ನೋಡಿ, ಈಗ ತಾನೇ ನಾವು ಕಾರಿಂದ ಬಂದೆಲ್ಲ ಇಳಿತಾ ಇದೀವಿ. ಹಿಂದೆ ನೋಡಿ ಕುರ್ಜು ಹೋಗ್ತಾ ಇದೆ ಗಟ್ಟಳ್ಳಿದು. ಈ ಬಾರಿ ಮೊದಲನೇ ಸತಿ ಆ ಗಟ್ಟಳ್ಳಿಯ ಕುರ್ಜನ್ನ ಮಾಡಿದ್ದಾರೆ. ಆ ಇಷ್ಟು ವರ್ಷಕ್ಕೆ ಪ್ರಥಮ ಬಾರಿ ಕುರ್ಜನ್ನ ಗಟ್ಟಳ್ಳಿಯಿಂದ ಮಾಡಿ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಬೇಗ ಬರ್ಬೇಕು ಅನ್ಕೊಂಡ್ವಿ, ಲೇಟ್ ಆಯ್ತು. ಆಲ್ರೆಡಿ ಎಳ್ಕೊಂಡು ಹೋಗ್ತಾ ಇದ್ದಾರೆ.
ಫಸ್ಟ್ ಟೈಮು ಗಟ್ಟಳ್ಳಿಯಿಂದ ಕುರ್ಜನ್ನ ಕಟ್ತಾ ಇದ್ದಾರೆ. ಆ್ಯಂಡ್ ಯಾವುದೋ ಒಂದು ಕಾಲದಲ್ಲಿ ಕಟ್ಟಿದ್ರಂತೆ, ಆ ಟೈಮಲ್ಲಿ ಬಿದ್ದೋದ್ಮೇಲೆ ಮತ್ತೆ ಅಲ್ಲಿಂದ ಕುರ್ಜು ಬಂದಿಲ್ವಂತೆ ಗಟ್ಟಳ್ಳಿಯಿಂದ. ಸೊ ಹಾಗಾಗಿ ಅಮ್ಮನ ಹತ್ರ ಹೋಗಿ ಹೂವನ್ನು ಕೇಳಿ ಅಮ್ಮ ಹೂ ಕೊಟ್ಟ ಮೇಲೆ ಬಂದು ಇಲ್ಲಿ ಗಟ್ಟಳ್ಳಿನಲ್ಲಿ ಕುರ್ಜನ್ನ ಮಾಡಿದ್ದಾರೆ. ಈ ಬಾರಿ ಸುಮಾರು ಒಂದು ಕೋಟಿ ಮೊತ್ತ ಖರ್ಚಾಗಿದೆ ಅಂತ ಹೇಳ್ತಾ ಇದ್ರು. ಅಷ್ಟು ಖರ್ಚು ಮಾಡಿ ಖರ್ ಖರ್ಚು ಮಾಡಿ ಗಟ್ಟಳ್ಳಿ ಕುರ್ಜನ್ನ ಕಟ್ಟಿದ್ದಾರೆ. ಅದು ಹೇಗೆ ಕಟ್ಟಿದ್ದಾರೆ ಅಂತಂದರೆ, ಇನ್ನೂರು ಅಡಿ ಎತ್ತರದಲ್ಲಿ ಇರೋ ಎಲ್ಲ ಕುರ್ಜುಗಳಿಗೂ ಕೂಡ ಬಹಳ ಎತ್ತರವಾಗಿ ತುಂಬಾ ಸುಂದರವಾಗಿ ಈ ಬಾರಿ ಆ ಕುರ್ಜನ್ನ ಕಟ್ ಕಟ್ಟಿದ್ದಾರೆ. ನಾವು ಬರೋಷ್ಟರಲ್ಲಿ ಲೇಟ್ ಆಯಿತು, ಆಲ್ರೆಡಿ ಸಂಜೀವಿ ನಗರದವ್ರಿಗೂ ಕೂಡ ಹೇಳ್ಕೊಂಡೋಗಿದ್ರು.
ನೋಡಿ ಗಟ್ಟಳ್ಳಿ ಕುರ್ಜು ಆ ಎಷ್ಟು ಉದ್ದ ಇದೆ, ನನ್ ಕ್ಯಾಮ್ರಾಗೂ ಕೂಡ ಬರ್ತಾ ಇಲ್ಲ. ಅಂಡ್ ಫಸ್ಟ್ ಟೈಮ್ ಮಾಡಿದ್ದಾರೆ, ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಗಟ್ಟಳ್ಳಿಂದಾನೆ ಫಸ್ಟ್ ದೀಪ ಬರೋದ್ ನಿನ್ಗೆ. ಈ ಗಟ್ಟಳ್ಳಿಂದಾನೆ ಫಸ್ಟ್ ತೇರ್ ಬರ್ಬೇಕನ್ನಂಗಿದ್ರೆ ಕೊಡ್ಬೇಕು ಬೇಗ. ಫಸ್ಟ್ ತೇರ್ ಬರೋದ್ ನಮ್ದೇನೆ. ನೀನ್ ಆಶೀರ್ವಾದ ಮಾಡಿದ್ರೆ ಫಸ್ಟ್ ತೇರ್ ನಿನ್ ಸನ್ನಿಧಾನದಲ್ಲಿ ಇರ್ತೈತೆ ನಮ್ದು. ಇನ್ನ ಕಾಯಿಸ್ಬೇಡ, ಬೇಗ ಕೊಡಮ್ಮ.
ಈ ರೀತಿ ಗಟ್ಟಳ್ಳಿನವರೆಲ್ಲ ಕುರ್ಜು ಮಾಡಬೇಕು ಅಂದ್ಕೊಂಡಾಗ ಅಮ್ಮ ನನ್ನ ಹೋಗಿ ಹೂ ಕೇಳ್ತಾರೆ. ಆಗ ಅಮ್ಮ ನೋಡಿ ಎಷ್ಟು ಚೆನ್ನಾಗಿ ಹೂವು ನೋಡಿ ಬಿತ್ತು ಹೂವು. ಅಮ್ಮ ಈ ರೀತಿ ಪ್ರಸಾದ ಕೊಟ್ಟ ಮೇಲೇ ಗಟ್ಟಳ್ಳಿನಲ್ಲಿ ಕುರ್ಜನ್ನ ತಯಾರಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾರೆ. ಬೇರೆ ಬೇರೆ ಕಡೆಯಿಂದ ಮರಗಳನ್ನೆಲ್ಲ ಸಂಗ್ರಹ ಮಾಡಿ. ಆ್ಯಂಡ್ ನೋಡಿ ಎಷ್ಟು ಬಹಳ ಎತ್ತರವಾದಂತಹ ಕುರ್ಜನ ಈ ಬಾರಿ ಕಟ್ಟಿದ್ರು ಗಟ್ಟಳ್ಳಿನಲ್ಲಿ. ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ದೊಡ್ಡ ಕುರ್ಜನ ಗಟ್ಟಳ್ಳಿನಲ್ಲಿ ಕಟ್ತಾರೆ ಅಂತ ಹೇಳಿ.
ಪ್ರಥಮ ಬಾರಿಗೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಕುರ್ಜು ಅಂತಂದರೆ ಏನು ಅಂತಂದರೆ, ಸಾಮಾನ್ಯವಾಗಿ ರಥಗಳೆಲ್ಲ ಕಡಿಮೆ ಹೈಟಲ್ಲಿರುತ್ತೆ. ಈ ಕುರ್ಜು ಮಾತ್ರ ಇನ್ನೂರು ಅಡಿ ಅಥವಾ ಇನ್ನೂರು ಅಡಿಗಿಂತ ಮೇಲ್ಪಟ್ಟದ್ದಾಗಿರುತ್ತೆ. ಸೊ ಅಂಕಣ ಅಂಕಣಕ್ಕೆ ಬಣ್ಣ ಬಣ್ಣದ ಬಟ್ಟೆಗಳಿಂದ ಸಿಂಗಾರವನ್ನು ಮಾಡಿರ್ತಾರೆ. ಆ್ಯಂಡ್ ಈ ರೀತಿ ಸಿಂಗಾರವನ್ನು ಮಾಡಿ ಒಂದು ಮೂವತ್ತರಿಂದ ನಲವತ್ತು ಜೊತೆ ಎತ್ತುಗಳ ಸಹಾಯದಿಂದ ಕುರ್ಜನ್ನು ರಸ್ತೆಯ ಮೇಲೆ ಎಳ್ಕೊಂಡು ಬರ್ತಾರೆ. ಈ ರೀತಿ ಎಳ್ಕೊಂಡು ಬಂದವಾಗ ಸೀದಾ ದೇವಸ್ಥಾನದ ಮದ್ದೂರಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ನಿಲ್ಲಿಸಿ ನಂತರದಲ್ಲಿ ಹಿಂಭಾಗದಲ್ಲಿ ಕರ್ಕೊಂಡೋಗಿ ಕುರ್ಜುಗಳನ್ನು ನಿಲ್ಲಿಸ್ತಾರೆ. ಇದನ್ನೇ ಅಲ್ಲಿ ಕುರ್ಜು ಅಂತ ಕರೀತಾರೆ. ನಮ್ಮಲ್ಲಿ ಸಣ್ಣದಾಗಿ ರಥಗಳನ್ನು ಕಟ್ತಾರೆ. ಇಲ್ಲಿ ನೋಡಿ, ಇನ್ನೂರು ಅಡಿ ಈ ಬಾರಿ ಗಟ್ಟಳ್ಳಿ ಕುರ್ಜು ಇನ್ನೂರು ಅಡಿಗಿಂತನೂ ಉದ್ದವಾಗಿತ್ತು.
ಆ ರಥದ ದಾರ ಲೈಫ್ ಅಲ್ಲಿ ಫಸ್ಟ್ ಟೈಮ್ ಇಟ್ಕೊಳ್ತಾ ಇದ್ದೀನಿ ನೋಡಿ. ಆ ಕಡೆ ದೊಡ್ಡದಾಗಿದೆ ಕುರ್ಜು ನೋಡಿ, ರಥದ ದಾರ ಇಲ್ಲಿದೆ, ಎಳ್ಕೊಂಡ್ ಮುಂದೆ ಹೋಗ್ತಾ ಇದ್ದಾರೆ. ಆ ಜನ ನೋಡಿ ಹೇಗಿದ್ದಾರೆ, ವಿಪರೀತ ರಶ್ ಇದ್ದಾರೆ ಜನ ನೋಡಿ. ಈ ಜನ ಮಧ್ಯೆ ನಡ್ಕೊಂಡು ಹೋಗೋದು, ವಿಡಿಯೋ ಹಿಡಿಯೋದು ಸ್ವಲ್ಪ ಕಷ್ಟ.
ಗಟ್ಟಳಿಯಿಂದ ಈ ಬಾರಿ ಕುರ್ಜನ ಮಾಡಿದ್ರಿಂದ ಜನ ಅಂತೂ ವಿಪರೀತ ಸೇರ್ಬಿಟ್ಟಿದ್ರು. ಗಟ್ಟಳಿಯಿಂದನೇ ಸುಮಾರು ಜನ ಬಂದಿದ್ರು. ಆ್ಯಂಡ್ ಎಲ್ಲಿ ನೋಡಿದ್ರು ಬರೀ ಜನ. ಮುಂಭಾಗದಲ್ಲಿ ಹಸುಗಳು ಎಳ್ಕೊಂಡು ಹೋಗ್ತಾ ಇದೆ, ಹಿಂಭಾಗದಲ್ಲಿ ಆ ಜೆ ಸಿ ಬಿಗಳು ಸಹಾಯಕ್ಕೆ ಅಂತ ಇದೆ. ಆ್ಯಂಡ್ ಬ್ಯಾಲೆನ್ಸಿಂಗಾಗಿ ಕುರ್ಜಿಗೆ ಆ ಎಲ್ಲ ಮೂಲೆಗಳಲ್ಲೂ, ನಾಲ್ಕು ಮೂಲೆಗಳಲ್ಲೂ ಕೂಡ ದಾರಗಳನ್ನು ಕಟ್ಟಿರ್ತಾರೆ. ಆ್ಯಂಡ್ ನೋಡಿ ಹೇಗೆ ಕಾಣಿಸ್ತದೆ, ಎಷ್ಟು ಜನ ಇದ್ದಾರೆ. ಒಂದೇ ಸತಿ ಕುರ್ಜುಗಳನ್ನು ಎಳ್ಕೊಂಡು ಹೋಗೋದಕ್ಕಾಗೋದಿಲ್ಲ, ಅಲ್ಲಲ್ಲೇ ನಿಲ್ಲಿಸಿ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಕುರ್ಜುಗಳನ್ನು ಎಳ್ಕೊಂಡು ಹೋಗ್ತಾರೆ.
ಆ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಈ ರಶ್ನ ಮಧ್ಯದಲ್ಲೂ ಕೂಡ ಎಳ್ಕೊಂಡು ಹೋಗ್ತಾ ಇದ್ದಾರೆ ಕುರ್ಜಿನ ರಸ್ತೆಯ ಮಧ್ಯದಲ್ಲಿ. ಹುಸ್ಕೂರು ಹತ್ರ ಹತ್ರ ಇದ್ದಾರೆ, ಹುಸ್ಕೂರು ಒಳಗಡೆ ಇದ್ದಾರೆ. ಇನ್ನೊಂದ್ ಸ್ವಲ್ಪ ದೂರ ದೇವಸ್ಥಾನದ ಹತ್ರ, ಆ ದೇವಸ್ಥಾನಕ್ಕೆ ಇನ್ನೊಂದ್ ಸ್ವಲ್ಪ ದೂರ ಇದೆ ಎಳ್ಕೊಂಡು ಹೋಗೋದಕ್ಕೆ. ಇಲ್ಲಿವರೆಗೂ ಎಳ್ಕೊಂಡ್ ಬಂದಿದ್ದಾರೆ ಗಟ್ಟಳ್ಳಿಯಿಂದ.
ಶ್ರೀ ಪ್ರಸಿದ್ಧ ಹುಸ್ಕೂರು ಮದ್ದೂರಮ್ಮನ ಒಂದು ದೇವಸ್ಥಾನಕ್ಕೆ ಎಂಟುನೂರು ವರ್ಷಗಳ ಇತಿಹಾಸವಿದೆ. ಆ್ಯಂಡ್ ಈ ಒಂದು ದೇವಸ್ಥಾನಕ್ಕೆ ಎಷ್ಟು ಕುರ್ಜುಗಳು ಬರ್ತಿತ್ತು ಹಿಂದಿನ ಕಾಲದಲ್ಲಿ ಅಂತಂದರೆ ಬರೋಬ್ಬರಿ ನೂರು ಕುರ್ಜುಗಳು ಬರ್ತಿತ್ತಂತೆ. ಕಾಲ ಕ್ರಮೇಣ ಏನಾಯಿತು, ಈ ಡೆವಲಪ್ಮೆಂಟ್ ಎಲ್ಲ ಹಾಗೆ ರಸ್ತೆಗಳೆಲ್ಲ ಸಣ್ಣ ಪ್ರಮಾಣದಲ್ಲಿ ಹಾಗೆ ಎಲ್ಲ ಕಡೆ ಬಿಲ್ಡಿಂಗ್ ಬಂದಿದ್ದರಿಂದ ನಾನು ಒಂದು ಸಣ್ಣ ವಯಸ್ಸಲ್ಲಿ ನೋಡಿರುವಂಥ ಕುರ್ಜುಗಳು ಇಪ್ಪತ್ತ್ಮೂರು ಕುರ್ಜುಗಳು ಕರೆಕ್ಟಾಗಿ ಬರ್ತಿತ್ತು. ನಾವೊಂದು ಸಣ್ಣ ವಯಸ್ಸಿಂದ ನೋಡ್ಕೊಂಡು ಬರ್ತಾಯಿದ್ದೀವಿ, ಅಮ್ಮನ ಊರಲ್ವ ಹಾಗಾಗಿ. ಆ್ಯಂಡ್ ಈಗ ಏನಾಗಿದೆ, ಕೇವಲ ಏಳರಿಂದ ಎಂಟು ಕುರ್ಜುಗಳು ಮಾತ್ರ ಬರ್ತಾಯಿದೆ. ಆ್ಯಂಡ್ ಇತ್ತೀಚೆಗೆ ಏನಾಗ್ಬಿಟ್ಟಿದೆ, ಒಂದು ಐದು ಕುರ್ಜು, ಐದರಿಂದ ಆರು ಕುರ್ಜುಗಳಷ್ಟೇ ಇತ್ತೀಚೆಗೆ ಬರ್ತಾ ಇರೋದು. ಈಗ ಗಟ್ಟಳ್ಳಿಯ ಕುರ್ಜು ಕೂಡ ಆ್ಯಡ್ ಆಗಿದೆ. ಅದರ ಜೊತೆಗೆ ಹೋದ ವರ್ಷ ಸಂಜೀವಿ ನಗರ ಕುರ್ಜನ ಕೂಡ ಮಾಡಿದರು, ಅದು ಕೂಡ ಆ್ಯಡ್ ಆಗಿದೆ.
ಜನ ವಿಪರೀತ ರಶ್ ಇದಾರೆ, ಆಗ್ತಿಲ್ಲ ನಡ್ಕೊಂಡು ಹೋಗೋದಿಕ್ಕೂ ಕೂಡ. ಅಲ್ಲಿ ನೋಡಿ, ಮುಂದೆ ಎಳ್ಕೊಂಡು ಹೋಗ್ತಾ ಇದಾರೆ ಕುರ್ಜಿನ. ಅಲ್ಲಲ್ಲೇ ಅಲ್ಲಲ್ಲೇ ನಿಲ್ಸಿ ನಿಲ್ಸಿ ಕರ್ಕೊಂಡು ಹೋಗ್ತಾ ಇದಾರೆ, ಆಗ್ತಿಲ್ಲ.
ಶ್ರೀ ಪ್ರಸಿದ್ಧ ಹುಸ್ಕೂರು ಮದ್ದೂರಮ್ಮನ ಜಾತ್ರೆಗೆ ಎಲ್ಲ ಊರುಗಳಿಂದ ಕುರ್ಜುಗಳನ್ನು ಎಳ್ಕೊಂಬರ್ತಾರೆ. ಪ್ರತಿ ವರ್ಷವೂ ಮಾರ್ಚ್ನ ಇಪ್ಪತ್ತ ಎರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ತಾರೀಕು ಆ ಜಾತ್ರೆ ಇರುತ್ತೆ. ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ಕುರ್ಜನ ಎಳ್ಕೊಂಬರ್ತಾರೆ.
ವಿಪರೀತ ಜನ ಇದಾರೆ. ಈ ಒಂದು ಜನದಲ್ಲಿ ನಿಜ ಸೆಕೆ ಕಿತ್ಕೊಂಡ್ ಬರ್ತಾ ಇದೆ ಹಾಗೇನೇನೆ. ಅಲ್ಲಿ ನೋಡಿ, ಹೋಗೋದಿಕ್ಕೂ ಕೂಡ ಜಾಗ ಇಲ್ಲ, ನುಕ್ಕೊಂಡು ನುಕ್ಕೊಂಡು ಹೋಗ್ತಾ ಇದಾರೆ. ಆ ಜನಗಳ ಮಧ್ಯೆ ಉಸಿರಾಡಕ್ಕೂ ಕೂಡ ಆಗ್ತಿಲ್ಲ, ಹಂಗಿದೆ. ಅಲ್ಲಿ ನೋಡಿ, ಆ ಕಡೆ ಕುರ್ಜು ಬರ್ತಾ ಇದೆ. ಸೊ ಹಾಗಾಗಿ ಎಲ್ಲ ಶಾರ್ಟ್ ಕಟ್ ಅಲ್ಲಿ ಈ ಕಡೆ ಒಳಗಡೆ ಬರ್ತಾ ಇದೀವಿ, ಜಾತ್ರೆ ಒಳಗಡೆ. ಅಂಡ್ ಎಲ್ಲಾ ಕಡೆ ನೋಡಿ ಹೇಗಿದೆ.
ಆ ನಾವಂತೂ ಸುಮಾರು ಹೊತ್ತು ಗಟ್ಟಳ್ಳಿಯ ಕುರ್ಜಿನ ಹಿಂದೆನೇ ಬಂದ್ವಿ. ಆ್ಯಂಡ್ ಹೆಚ್ಚು ಸಮಯ ತಗೊಳುತ್ತೆ ಆ ಕುರ್ಜು ಬಂದು ಹುಸ್ಕೂರಿಗೆ ಸೇರೋದಕ್ಕೆ, ನಿಧಾನಕ್ಕೆ ಎಳ್ಕೊಂಬರ್ತಾರೆ. ಹಾಗಾಗಿ ಅಲ್ಲಿಂದ ನಾವು ಒಂದು ಶಾರ್ಟ್ಕಟ್ಟಲ್ಲಿ ಹುಸ್ಕೂರು ಆ ಜಾತ್ರೆಗೆ ಒಳಗಡೆ ಬಂದ್ವಿ. ಮನೆಯವರೆಲ್ಲರೂ ಕೂಡ ಸಪ್ರೇಟ್ ಸಪ್ರೇಟ್ ಆಗ್ಬಿಟ್ವಿ. ಯಾರು ಎಲ್ಲೆಲ್ಲಿ ಹೋದ್ರಂತಲೇ ಗೊತ್ತಿಲ್ಲ ಜನಗಳ ಮಧ್ಯ. ನನ್ನ ತಮ್ಮನ ಹೆಂಡತಿ ಮಕ್ಕಳು, ನನ್ನ ನಮ್ಮ ಶೋಭಾ ಒಂದು ಕಡೆ, ನಮ್ಮ ತಾಯಿ ಒಂದು ಕಡೆ, ನಮ್ಮ ತಮ್ಮ ಒಂದು ಕಡೆ, ನನ್ನ ಅಮಿತ್ ಒಂದು ಕಡೆ, ಎಲ್ಲರೂ ಚಲ್ಲಾಪಿಲ್ಲಿ ಆಗೋದ್ವಿ. ಆ್ಯಂಡ್ ನೋಡಿ, ಹುಸ್ಕೂರು ಆ ಜಾತ್ರೆಯ ಒಳಗಡೆ ಬಂದಿದ್ದೀನಿ. ಜಾಯಿಂಟ್ ವೀಲ್ಸು, ಮಕ್ಕಳು ಆಟ ಆಡೋದಕ್ಕೆ ಏನೇನು ಐಟಮ್ಸ್ ಬೇಕು ಎಲ್ಲ ಥರನೂ ಆ ಹುಸ್ಕೂರು ಮದ್ದೂರಮ್ಮನ ಜಾತ್ರೆಗೆ ಬಂದಿರುತ್ತೆ. ಅದಕ್ಕೆ ಮಕ್ಕಳು ಬಹಳ ಖುಷಿ ಆ ಈ ಒಂದು ಜಾತ್ರೆಗೆ ಬರೋದಕ್ಕೆ. ನೋಡಿ,
ಅಂಡ್ ನೋಡಿ, ಎಲ್ಲಾ ತರದ ಆಟಿಕೆಗಳು ಆ ಬಂದಿದೆ, ಜಾಯಿಂಟ್ ವೀಲ್ಸ್ ಅಂತೆ ಎಲ್ಲಾನು. ಅಂಡ್ ಧೂಳ್ ಮಾತ್ರ ವಿಪರೀತ ಇದೆ, ಆ ಆಗ್ತಾ ಇಲ್ಲ ಧೂಳಿಗೆ. ಕಾಲೆಲ್ಲ ಫುಲ್ಲು ಧೂಳಾಯ್ತು, ಡ್ರೆಸ್ ಎಲ್ಲ ಫುಲ್ಲು ಆ ಧೂಳಾಗೋಯ್ತು. ಎಲ್ಲ ಡ್ರೆಸ್ ಎತ್ಕೊಂಡು ಓಡಾಡ್ತಾ ಇದ್ದೀನಿ. ಅಂಡ್ ಜನ ನೋಡಿ ಹೆಂಗಿದ್ದಾರೆ, ಆ ಕಡೆಯಿಂದ ಬರ್ತಾ ಇದೆ ಆ ಗಟ್ಟಳ್ಳಿ ತೇರು. ಎಲ್ಲಿ ನೋಡು ಬರೀ ಜನ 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 ಜನ.
ಆ, ಈ ಜನಗಳ ಮಧ್ಯೆ ವಿಡಿಯೋ ಹಿಡಿಯೋದು ಕೂಡ ತುಂಬಾನೇ ಕಷ್ಟ. ವಿಪರೀತ ಧೂಳು ಬೇರೆ, ಅಂಡ್ ಉಸಿರಾಡಕ್ಕೆ ಆಗ್ತಾ ಇಲ್ಲ, ಅಷ್ಟು ಧೂಳು ಒಳಗಡೆ ಹೋಗ್ತಾ ಇದೆ. ಬನ್ನಿ ಸೀದಾ ಆ ಕಡೆಯಿಂದ ಮದ್ದೂರಮ್ಮ ದೇವಸ್ಥಾನ ಹತ್ರ. ಆಲ್ರೆಡಿ ಇಲ್ಲೊಂದು ಆ ಕುರ್ಜು ಬಂದು ದೇವಸ್ಥಾನದ ಹತ್ರ ಆಲ್ರೆಡಿ ನಿಂತು ಬಿಟ್ಟಿದೆ. ಅಂಡ್ ಬನ್ನಿ ತೋರಿಸ್ತೀನಿ.
ನಾವು ಬರೋ ಅಷ್ಟರಲ್ಲಿ ಸಂಜೀವಿ ನಗರದ ಕುರ್ಜನ್ನು ಆಲ್ರೆಡಿ ಎಳ್ಕೊಂಬಂದು ದೇವಸ್ಥಾನದ ಹತ್ರ ನಿಲ್ಲಿಸ್ಬಿಟ್ಟಿದ್ರು. ಯಾಕೆಂದರೆ ಆ ಕಡೆಯಿಂದ ಗಟ್ಟಳ್ಳಿ ಕುರ್ಜು ಬರ್ತಾ ಇತ್ತಲ್ವ, ಹಾಗಾಗಿ ಅವರು ಲೇಟ್ ಮಾಡಿದ್ರೆ ಎಳ್ಕೊಂಬರೋದು ಲೇಟ್ ಆಗುತ್ತೆ. ಹಾಗಾಗಿ ಅವರೇ ಮುಂಚೆ ಬಂದು ಆ ಕುರ್ಜನ್ನು ಎಳ್ಕೊಂಬಂದು ಸಂಜೀವಿ ನಗರ ಕುರ್ಜನ್ನು ನಿಲ್ಲಿಸಿದ್ರು. ಆ ನೋಡಿ ಆ ಕಡೆಯಿಂದ ಗಟ್ಟಳ್ಳಿ ಕುರ್ಜು ಬರ್ತಾಯಿದೆ. ನಾನು ಆಲ್ರೆಡಿ ದೇವಸ್ಥಾನದ ಹತ್ರ ಇದ್ದೀನಿ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಆ ದೇವಸ್ಥಾನದಿಂದ ನೋಡೋದಕ್ಕೆ. ಆ್ಯಂಡ್ ಇದು ಬಂದ್ಬಿಟ್ಟು ಶ್ರೀ ಪ್ರಸಿದ್ಧ ಹುಸ್ಕೂರು ಮದ್ದೂರಮ್ಮನ ದೇವಸ್ಥಾನ. ದೇವಸ್ಥಾನದ ಒಳಭಾಗಕ್ಕೆ ಹೋಗೋದಕ್ಕೆ ಆಗಲಿಲ್ಲ, ಯಾಕೆಂತಂದರೆ ಇಂಥ ಒಂದು ಹುಸ್ಕೂರು ಜಾತ್ರೆ ಸಂದರ್ಭದಲ್ಲಿ ವಿಪರೀತ ರಶ್ ಇರ್ತಾರೆ. ಸೊ ಹಾಗಾಗಿ ಒಳಗಡೆ ಹೋದರೆ ಸುಮಾರು ಹೊತ್ತು ಸಮಯ ದೇವಸ್ಥಾನದಲ್ಲಿ ಕಳಿಬೇಕಾಗತ್ತೆ ಆ ಕ್ಯೂಗಳಲ್ಲಿ ಅಂತ ಹೇಳಿ ಈ ಬಾರಿ ನಾನು ದೇವಸ್ಥಾನಕ್ಕೆ ಹೋಗಲೇ ಇಲ್ಲ. ಆ್ಯಂಡ್ ಕುರ್ಜನ ನೋಡ್ತಾ ದೇವಸ್ಥಾನದ ಹತ್ರನೇ ನಿಂತ್ಕೊಂಡೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ.
ಆ ಕಡೆ ಗಟ್ಟಳ್ಳಿ ಕುರ್ಜನ ಎಳ್ಕೊಂಡ್ ಬರ್ತಾ ಇದಾರೆ. ಸಂಜಯ್ ನಗರ ಕುರ್ಜನ ಆಲ್ರೆಡಿ ಎಳ್ಕೊಂಡ್ ಬಂದು ನೋಡಿ ಅಲ್ಲಿ ನಿಲ್ಸಿದ್ದಾರೆ. ಹಿಂದೆ ಬರ್ತಾ ಇರೋದು ಬಂದು ಗಟ್ಟಳ್ಳಿ ಕುರ್ಜು.
ನೋಡಿ ಈ ರಥಕ್ಕೆ ಕಟ್ಕೊಂಬಂದಂತಹ ಎಲ್ಲ ಎತ್ತುಗಳನ್ನು ಈ ಕಡೆ ನಿಲ್ಲಿಸ್ಕೊಂಡಿದ್ದಾರೆ ಎಲ್ಲನೂ. ಯಾಕೆಂದರೆ ತುಂಬ ಉದ್ದ ಇರುತ್ತೆ ಎತ್ತುಗಳು, ಒಂದು ಮೂವತ್ತು ಜೊತೆ. ಯಾಕೆಂದರೆ ಆ ಕಡೆಯಿಂದ ಹೋಗೋದಕ್ಕೆ ಆಗೋದಿಲ್ಲ ಅಂತ ಕೆಲವು ಎತ್ತುಗಳನ್ನೆಲ್ಲ ತೆಗೆದು ಅಲ್ಲಲ್ಲೇ ನಿಲ್ಲಿಸ್ಕೊಂಡಿದ್ರು. ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆ್ಯಂಡ್ ಈ ಬಾರಿ ಸೌಜನ್ಯಗೆ ನ್ಯಾಯವನ್ನು ಕೊಡಿ ಅಂತ ಹೇಳಿ ಸೌಜನ್ಯ ಫೋಟೋವನ್ನು ನೋಡಿ ಕುರ್ಜಿನ ಮೇಲೆ ಇಟ್ಬಿಟ್ಟು ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳಿ ಕುರ್ಜಿನಲ್ಲಿ ಈ ಬಾರಿ ಒಳ್ಳೆ ಸಂದೇಶವನ್ನು ಗಟ್ಟಳ್ಳಿ ಕುರ್ಜಿನಲ್ಲಿ ಕೊಟ್ಟರು. ನಮಗೆಲ್ಲ ನೋಡಿ ಬಹಳನೇ ಖುಷಿಯಾಯಿತು.
ಆ ಸೌಜನ್ಯನ ಫೋಟೋಗಳನ್ನ ಹಿಡ್ಕೊಂಡು ನ್ಯಾಯ ಬೇಕು ಅಂತ ಹೇಳಿ ಕುರ್ಜ್ ಮೇಲೆ ಹಿಡ್ಕೊಂಡು ಕೇಳ್ತಾ ಇದ್ದಾರೆ. ಅಂಡ್ ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ನೋಡಿ, ಕುರ್ಜ್ ಮೇಲೆ ಹಿಡ್ಕೊಂಡು ನಿಂತಿದ್ದಾರೆ ಸೌಜನ್ಯ ಫೋಟೋನ. ಸೌಜನ್ಯಗೆ ನ್ಯಾಯ ಬೇಕು ಅಂತ ಹೇಳಿ ಕುರ್ಜ್ ಮೇಲೆ ಕೂಡ ಹಾಕಿದ್ದಾರೆ ಫೋಟೋ ಆ ಕಡೆ.
ಶ್ರೀ ಪ್ರಸಿದ್ಧ ಹುಸ್ಕೂರು ಮದ್ದೂರಮ್ಮನ ದೇವಸ್ಥಾನಕ್ಕೆ ಎಂಟುನೂರು ವರ್ಷಗಳ ಇತಿಹಾಸವಿದೆ. ಹಾಗೆಯೇ ಟಿಪ್ಪು ಸುಲ್ತಾನ ಕೂಡ ಈ ಒಂದು ದೇವಸ್ಥಾನಕ್ಕೆ ಬಂದು ಆ ತಾಯಿಯ ಪವಾಡಗಳನ್ನು ಮೆಚ್ಚಿ ತಾಯಿಗೆ ವಜ್ರದ ಆಭರಣಗಳನ್ನು, ಚಿನ್ನದ ಆಭರಣಗಳನ್ನು ಉಡುಗೊರೆಯಾಗಿ ಕೊಟ್ಟಿರುವಂತಹ ಇತಿಹಾಸವೂ ಕೂಡ ಈ ಒಂದು ಪ್ರಸಿದ್ಧ ಹುಸ್ಕೂರು ಮದ್ದೂರಮ್ಮನ ದೇವಸ್ಥಾನಕ್ಕೆ ಇದೆ.
ಹುಸ್ಕೂರು ಮದ್ದೂರಮ್ಮನ ಜಾತ್ರೆಯನ್ನು ಸುತ್ತಮುತ್ತಲಿನ ಹಲವು ಹಳ್ಳಿಗಳಲ್ಲಿ ಕೂಡ ಜಾತ್ರೆಗಳನ್ನು ಆಚರಣೆಯನ್ನು ಮಾಡಿ ಆ ಊರುಗಳಿಂದ ಕುರ್ಜುಗಳನ್ನು ಕಟ್ಟಿ ದೀಪ ಆರತಿಗಳನ್ನು ಮಾಡಿ ನಂತರದಲ್ಲಿ ಕುರ್ಜುಗಳನ್ನು ಎಳ್ಕೊಂಬಂದು ಹುಸ್ಕೂರು ಮದ್ದೂರಮ್ಮನ ದೇವಸ್ಥಾನದ ಹಿಂಭಾಗದಲ್ಲಿ ನಿಲ್ಲಿಸ್ತಾರೆ. ವರ್ಷ
ಆ, ನನ್ನ ಹಿಂದೆ ನೋಡಿ ಆ ಎತ್ತುಗಳು ಇದಾವೆ ನೋಡಿ. ಅಂಡ್ ಒಬ್ಬೊಬ್ಬರ ಒಬ್ಬೊಬ್ಬರ ಫೋಟೋಗಳನ್ನ ಇಡಿಸ್ಕೊಳ್ತಾ ಇದ್ದಾರೆ.
ಕುರ್ಜಿಗೆ ಕಟ್ಟಂತ ಕೆಲವು ಎತ್ತುಗಳನ್ನು ಬಿಚ್ಚಿದ್ದಾರೆ. ಸೊ ಜನ ಎಲ್ಲ ಬಂದು ಅಲ್ಲಿ ಆ ಫೋಟೋಗಳನ್ನು ಹಿಡ್ಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಎತ್ತುಗಳು.
ಎತ್ತುಗಳ ಸಹಾಯದಿಂದ ಆಕ್ಚುಲಿ ಕುರ್ಜನ ಎಳ್ಕೊಂಡ್ ಬಂದಿದ್ದಾರೆ. ಆ ಎಲ್ಲಾ ಎತ್ತುಗಳನ್ನ ಇಲ್ಲ ಬಿಚ್ಚಿ ಎಲ್ಲ ನಿಲ್ಸಿದ್ದಾರೆ. ಅಂಡ್ ಆ ಕಡೆ ನೋಡಿ ಕುರ್ಜು, ಹಿಂದೆ ಎತ್ತುಗಳೆಲ್ಲ ಈಗ ಎಲ್ಲ ತೆಗೆದು ಈ ರೀತಿ ಎತ್ತುಗಳನ್ನ ನಿಲ್ಸಿದ್ದಾರೆ ನೋಡಿ. ಇಲ್ಲಿ ಕಡೆಯಿಂದ ಒಂದು ಕುರ್ಜು ಬರ್ತಾ ಇದೆ ನೋಡಿ, ಅಲ್ಲಿ ಕಾಣಿಸ್ತಿದ್ಯಲ್ಲ.
ಹಾಂ ನೋಡಿ, ಆ ಕಡೆಯಿಂದ ರಾಯಸಂದ್ರ ಕುರ್ಜು ಎಷ್ಟು ಚೆನ್ನಾಗಿ ಬರ್ತಾ ಇತ್ತು ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿ ಈ ಕಡೆ ಆ ಕಡೆ ವಾಲ್ಕೊಂಡು ಹಾಗೆ ಎದ್ದು ನಿಂತು ಅಮ್ಮ ಅಂತ ನಾವೆಲ್ಲ ಕೈ ಮುಗ್ದು ನಿಂತು ಹಾಗೇ ನೋಡ್ತಾ ಇದ್ವಿ. ಅಷ್ಟು ಚೆನ್ನಾಗಿ ರಾಯಸಂದ್ರ ಕುರ್ಜು ಭಾಳ ಚೆನ್ನಾಗಿ ಭಾಳ ಎತ್ತರವಾಗಿ ಕಟ್ತಾರೆ ರಾಯಸಂದ್ರದಲ್ಲಿ. ಆ್ಯಂಡ್ ಈ ಬಾರಿ ನಡೆದಂಥ ಘಟನೆಯನ್ನು ನೆನೆಸ್ಕೊಂಡ್ರೆ ನಮಗೆಲ್ಲ ನಿಜಾನ ಅಂತ ಈಗಲೂ ಕೂಡ ಒಂದು ರೀತಿಯ ಭಯ ಸ್ಟಾರ್ಟ್ ಆಗುತ್ತೆ ಎದೆನಲ್ಲಿ. ಯಾಕೆಂತಂದರೆ ಈ ಬಾರಿ ಏನಾಯಿತು, ವಿಪರೀತ ಮಳೆ, ವಿಪರೀತ ಗಾಳಿ. ಆ್ಯಂಡ್ ಪ್ರತಿ ವರ್ಷವೂ ಕೂಡ ಕುರ್ಜುಗಳನ್ನು ಎಳ್ಕೊಂಡು ಹೋಗೋ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಮಳೆ ಬಿದ್ದೇ ಬೀಳುತ್ತೆ. ಅದೇ ಈ ಒಂದು ಹುಸ್ಕೂರಿನ ಪವಾಡ. ಎಷ್ಟೇ ಇದಾದರೂ ಕೂಡ ಕುರ್ಜುಗಳ ಮೇಲೆ ಆ ಮಳೆ ಹನಿ ಬೀಳೇ ಬೀಳುತ್ತೆ. ಯಾಕೆಂದರೆ ಸುಮಾರು ವರ್ಷಗಳಿಂದ ನಮಗೆ ನೋಡ್ಕೊಳ್ತಾ ಬಂದಿದ್ದೀವಿ ನಾವು, ಮಳೆ ಬಿದ್ದೇ ಬೀಳುತ್ತೆ. ಈ ಈ ಬಾರಿ ಏನಾಯಿತು, ಆ ವಿಪರೀತ ಮಳೆ ವಿಪರೀತ ಗಾಳಿಯಿಂದ ರಾಯಸಂದ್ರ ಕುರ್ಜು ಬಿದ್ದೇ ಹೋಯಿತು. ರಾಯಸಂದ್ರ ಕುರ್ಜನ್ನ ಇನ್ನೇನು ಎಳ್ಕೊಂಬಂದು ದೇವಸ್ಥಾನದ ಮುಂಭಾಗದಲ್ಲಿ ನಿಲ್ಲಿಸ್ತಾರೆ. ಬಹಳ ಹೊತ್ತು ಕಾಯ್ತಾರೆ. ಆ ಕಡೆಯಿಂದ ಗಟ್ಟಳ್ಳಿ ಕುರ್ಜು ಬಂದು ದೇವಸ್ಥಾನದ ಹಿಂಭಾಗದಲ್ಲಿ ನಿಲ್ಲಬೇಕಾಗತ್ತೆ. ಹಾಗಾಗಿ ವೆಯ್ಟ್ ಮಾಡ್ತಾ ಇರ್ತಾರೆ. ನೋಡಿದ್ರೆ ವಿಪರೀತ ಗಾಳಿಗೆ ರಾಯಸಂದ್ರ ಕುರ್ಜು ನಿಂತಿರೋ ಕಡೆನೇ ಬಿದ್ದೋಗುತ್ತೆ.
ಆ ಕಡೆ ರಾಯಸಂದ್ರ ಕುರ್ಜು ಬರ್ತಾ ಇದೆ ನೋಡಿ, ಹೇಗೆ ವಾಲ್ತಾ ಇದೆ ಕುರ್ಜು, ಸಖತ್ತಾಗಿದೆ ನೋಡಿ.
ಗೋವಿಂದ. ಹಾ, ಇಲ್ಲಿವರೆಗೂ ಮೂರ್ ಕುರ್ಜು ಬಂದಿದೆ. ಮಳೆ ಕೂಡ ಜೋರಾಗಿ ಬರೋ ತರ ಇದೆ ನೋಡಿ, ಎಷ್ಟು ಉದ್ದವಾಗಿದೆ ಕುರ್ಜು. ಅಂಡ್ ಜನ ಕೂಡ ವಿಪರೀತ ರಶ್ ಇದಾರೆ. ಯಾವಾಗ್ಲೂ ರಶ್ ಇರೋ ತರ ಆ ಜನ ಮಾಮೂಲಿ ರಶ್ ಇದ್ದೇ ಇದಾರೆ ನೋಡಿ. ಜಾತ್ರೆ ಎಲ್ಲ ಓಡಾಡೋ ಆಸೆ, ಮಳೆ ವಿಪರೀತ ಬರೋ ಸಾಧ್ಯತೆ ಇದೆ. ಯಾಕೆಂತಂದ್ರೆ ಮೋಡ ನೋಡಿ ಹೇಗಿದ್ದಿದೆ, ಆ ಮಳೆ ಜೋರಾಗಿ ಬರುತ್ತೆ. ಮೂರ್ ಕುರ್ಜು ಬಂದಿದೆ ಇಲ್ಲಿವರೆಗೂ ಕೂಡ. ನೋಡಿ ಜಾತ್ರೆ ಹೇಗಿದೆ ನೋಡಿ. ಜನ ಸುಮಾರು ಒಂದ್ ಐದ್ ಲಕ್ಷ ಮೇಲ್ಪಟ್ಟು ಜನ ಈ ಒಂದು ಜಾತ್ರೆದಲ್ಲಿ ಈಗ ಸದ್ಯಕ್ಕೆ ಇದ್ದಾರೆ.
ಶ್ರೀ ಪ್ರಸಿದ್ಧ ಹುಸ್ಕೂರು ಮದ್ದೂರಮ್ಮನ ಜಾತ್ರೆಗೆ ಕರ್ನಾಟಕವಲ್ಲದೆ ಭಾರತದ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಆ ಜನ ಬಂದು ಈ ಒಂದು ಜಾತ್ರೆಯನ್ನು ನೋಡೋದಕ್ಕೆ ಸೇರ್ತಾರೆ. ಆ್ಯಂಡ್ ಬಹಳಷ್ಟು ಜನ ಬಹಳ ಊರುಗಳಿಂದ ಬೇರೆ ಬೇರೆ ಕಡೆಯಿಂದ ಸಾಕಷ್ಟು ಜನ ಬಂದು ಈ ಒಂದು ಜಾತ್ರೆಯನ್ನು ನೋಡ್ತಾರೆ. ಇಲ್ಲಿನ ಒಂದು ಇತಿಹಾಸ ಹಾಗೆಯೇ ಈ ಒಂದು ಕುರ್ಜುಗಳನ್ನು ನೋಡೋದಕ್ಕೆ ಹೆಚ್ಚಿನ ಜನ ಒಂದು ಈ ಒಂದು ಜಾತ್ರೆಗೆ ಸೇರ್ತಾರೆ.
ಅಂಡ್ ಜಾತ್ರೆಯ ಒಳಭಾಗದಲ್ಲಿ ಇದ್ದೀನಿ. ಅಂಡ್ ಮಕ್ಳು ಆಡೋ ಅಂತದ್ದು ನೋಡಿ, ಆ ಒಂದ್ ಕಡೆ ಎಲ್ಲ ಮಕ್ಳು ಖುಷಿ ಖುಷಿಯಾಗಿ ಆಡ್ತಾ ಇದ್ದಾರೆ. ಅಂಡ್ ಬನ್ನಿ ಮುಂದೆ ಹೋಗೋಣ, ಅಂಗಡಿಗಳೆಲ್ಲ ಇದೆ ನೋಡ್ಕೊಂಡ್ ಬರೋಣ. ಈ ರಶ್ ಅಲ್ಲಿ ಯಾವ ಕಡೆ ಓಡಾಡೋದಕ್ಕೂ ಕೂಡ ಭಯ ಆಗುತ್ತೆ. ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆ ಈ ಕಡೆ ಆ ಕಡೆ ಓಡಾಡಕ್ಕೂ ಕೂಡ ಜಾಗ ಇರೋದಿಲ್ಲ ನೋಡಿ ಹೇಗಿದ್ದಾರೆ ಜನ. ಬಟ್ ಹುಷಾರಾಗಿ ಓಡಾಡ್ಬೇಕು ಇಲ್ಲೆಲ್ಲ. ನಾನು
ಈ ಒಂದು ಜಾತ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ. ಎಲ್ಲ ಬಗೆಯ ಅಂಗಡಿಗಳು ಈ ಒಂದು ಜಾತ್ರೆಗೆ ಬಂದಿರುತ್ತೆ. ಆ್ಯಂಡ್ ಜನ ಮಾತ್ರ ಎಲ್ಲ ಕಡೆ ಬ್ಯುಸಿಯಾಗಿರ್ತಾರೆ. ಆ ಜಾತ್ರೆಯಲ್ಲಿ ಸಿಗುವಂತಹ ಐಟಮ್ಗಳನ್ನು ಪರ್ಚೇಸ್ ಮಾಡೋದಕ್ಕೆ ಅಲ್ಲಿ ನೋಡಿ, ಹಾಗೆ ಬಿಸಿ ಬಿಸಿ ಜಿಲೇಬಿಗಳು ರೆಡಿಯಾಗಿದೆ. ಒಂದು ಕಡೆ ನೋಡಿದ್ರೆ ಮೈಸೂರು ಪಾಕು, ಈ ಚೋಚ ನೋಡ್ತಾ ಇದ್ರೆ ನೋಡಿ ಎಷ್ಟು ಚೆನ್ನಾಗಿದೆ.
ಆ ಒಂದು ಕಡೆ ಗಾಳಿ ವಿಪರೀತ ಬೀಸ್ತಾ ಇದೆ, ಮಳೆ ಬರೋ ತರ ಇದೆ ನೋಡಿ.
ಜನ ಮಾಮೂಲಿ ಓಡಾಡ್ತಾ ಇದ್ದಾರೆ. ಇಷ್ಟು ಜನ ಜಾತ್ರೆ ನಿಜ ಸೇಫ್ ಆಗಿ ಕಾರ್ ಹತ್ರ ಹೋಗೋದು ಬೆಟರ್ ಅಂತ ಅನ್ಸುತ್ತೆ. ಯಾಕೆಂದ್ರೆ ವಿಪರೀತ ಬರ್ತಾ ಇದೆ ಗಾಳಿ ಎಲ್ಲಾನು ನೋಡಿ.
ಜಾತ್ರೆ ಎಲ್ಲ ಒಂದು ರೌಂಡ್ ಹಾಕೋಣ, ಎಲ್ಲ ಕಡೆ ತಿರುಗೋಣ ಅಂತ ಹೇಳ್ಬಿಟ್ಟು ಹೋದೆ. ಬಟ್ ಈ ಬಾರಿ ಏನಾಯಿತು, ವಿಪರೀತ ಗಾಳಿ ಸ್ಟಾರ್ಟ್ ಆಯಿತು. ಇನ್ನೇನು ಮಳೆ ಜೋರಾಗಿ ಬರುತ್ತೆ, ಸೊ ಇನ್ನು ಮುಂದೆ ಹೋದರೆ ಸೇಫ್ ಆಗಿರೋದಿಲ್ಲ, ಮತ್ತೆ ಅಲ್ಲಿಂದ ವಾಪಸ್ ಬರೋಷ್ಟರಲ್ಲಿ ನೆಂದೋಗ್ತೀನಿ ಅಂತ. ಆ್ಯಂಡ್ ನೋಡಿ ಹೇಗೆ ಗಾಳಿ ಜೋರಾಗಿ ಬೀಸ್ತಾ ಇದೆ, ಎಷ್ಟು ಜೋರಾಗಿ ಗಾಳಿ ಬೀಸ್ತಾ ಇದೆ ನೋಡಿ. ಇನ್ನೇನು ಮಳೆ ಬರೋ ಥರನೇ ಇದೆ ನೋಡಿ. ಇದು ನೋಡಿ ಸಂಜೀವಿ ನಗರ ಕುರ್ಜು. ಆ್ಯಂಡ್ ಸಂಜೀವಿ ನಗರ ಕುರ್ಜು ಹೋದ ವರ್ಷದಿಂದ ಮಾಡ್ತಾ ಇರೋದ್ರಿಂದ ಈ ಈ ಒಂದು ಕುರ್ಜು ಮಾತ್ರ ಚಿಕ್ಕದಾಗಿ ಕಟ್ಕೊಂಬರ್ತಾರೆ. ಆ ಸಂಜೀವಿ ನಗರ ಬಂದೊಂದು ಸಣ್ಣ ಹಳ್ಳಿ ಊರಾಗಿರೋದ್ರಿಂದ ಅಲ್ಲಿಂದ ಕುರ್ಜನ ಮಾಡ್ಕೊಂಬರ್ತಾರೆ. ಜನ ಮಳೆ ಬರಲಿ ಗಾಳಿ ಬರಲಿ ಎಲ್ಲ ಬ್ಯುಸಿಯಾಗಿ ಆಡೋದ್ರಲ್ಲಿ ಬಹಳ ಬ್ಯುಸಿಯಾಗಿದ್ದಾರೆ ನೋಡಿ. ಎಲ್ಲ ಕಡೆ ಕುರ್ಜುಗಳು ನೋಡಿ ಹೇಗೆ ಕಾಣಿಸ್ತಿದೆ ಆ ಕಡೆಯಿಂದ. ಆ್ಯಂಡ್ ಮಕ್ಕಳೆಲ್ಲ ಒಂದು ಕಡೆ ಖುಷಿ ಖುಷಿಯಾಗಿ ಹಾಡ್ತಾ ಇದ್ದಾರೆ. ಜಾತ್ರೆ ಇದೇ ರೀತಿ ಇದ್ದಿದ್ರೆ ಇನ್ನೂ ಹೆಚ್ಚು ಕಳೆ. ಆ ಜಾತ್ರೆ ಕಟ್ಟಿರೋದು ನೋಡಿ. ಆ ಕಡೆ ಹುಸ್ಕೂರು ರಾಯಸಂದ್ರ ಕುರ್ಜು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದೇ ರೀತಿ ಜಾತ್ರೆ ನಡ್ಕೊಂಡು ಹೋಗಿದ್ದಿದ್ರೆ ಈ ಬಾರಿ ಕೂಡ ಹುಸ್ಕೂರು ಮದ್ದೂರಮ್ಮನ ಜಾತ್ರೆ ಬಹಳಷ್ಟು ಚೆನ್ನಾಗಿರೋದು.
ನಮ್ಮ ಮನೆಯವರೆಲ್ಲ ಜಾತ್ರೆನಲ್ಲಿ ಒಬ್ಬೊಬ್ರು ಒಂದೊಂದ್ ಕಡೆ ಕಳ್ದೋಗ್ಬಿಟ್ಟಿದ್ದಾರೆ. ಸೊ ಅವರನ್ನ ಹುಡ್ಕೋದ್ ಕೂಡ ಒಂದ್ ಸಾಹಸ. ನನ್ನ ತಮ್ಮ ಈ ಕಡೆ ಆ ಕಡೆ ಹುಡುಕ್ತಾ ಇದ್ದಾನೆ. ಅಂಡ್ ನನ್ನ ತಂಗಿ ಬಂದಿದ್ದಾಳೆ, ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ. ಹಾ ನೋಡಿ ಜಾತ್ರೆ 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 ಅಂತ ಹೇಳಿ ಒಳಗಡೆ ಬಂದಿದೀವಿ. ಒಬ್ಬೊಬ್ರು ಒಂದೊಂದ್ ಕಡೆ ಆಗ್ಬಿಟ್ವಿ. ಅದೇ ತಲೆನೋವು ಹೋಗೋಯ್ತು ನಮ್ಗೆ. ಅವ್ರನ್ನೆಲ್ಲ ಹುಡ್ಕೋದೇ ಒಂದ್ ಸಾಹಸ ಆಗೋಯ್ತು. ಓ ಮಳೆ ಜೋರಾಗಿ ಬೀಳ್ತಾ ಇದೆ, ಮಳೆ ಬೀಳ್ತಾ ಇದೆ.
ಮಳೆ ಜೋರಾಗಿ ಬೀಳೋದಕ್ಕೆ ಸ್ಟಾರ್ಟ್ ಆಯಿತು. ನಾನು ಸೇಫ್ಟಿಗೆ ಅಂತ ಹೇಳಿಬಿಟ್ಟು ಆ ಹುಸ್ಕೂರಿನ ಕಾವೇರಮ್ಮನ ದೇವಸ್ಥಾನಕ್ಕೆ ಹೋದೆ. ಅಲ್ಲೇ ಮದ್ದೂರಮ್ಮನ ದೇವಸ್ಥಾನದ ಆಪೋಸಿಟೇ ದೇವಸ್ಥಾನವಿದೆ. ಅಮ್ಮ ಅಮ್ಮನಿಗೆ ಬಹಳ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ಹಾಗೆ ಅಮ್ಮನನ್ನು ವಿಡಿಯೋವನ್ನು ಹಿಡಿದು ಅದೇ ಜಾಗದಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಸಮಯ ಮಳೆ ನಿಲ್ಲೋವರೆಗೂ ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದೇ ದೇವಸ್ಥಾನದಲ್ಲಿ ಇದ್ದೆ.
ಆ ನಾನಿದ್ದೀನಿ ಈಗ ಕಾವೇರಮ್ಮನ ದೇವಸ್ಥಾನದಲ್ಲಿ. ಅಂಡ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಅಲಂಕಾರ. ಮಳೆ ಜೋರಾಗಿ ಬರ್ತಾ ಇದೆ. ಇಲ್ಲಿ ದೇವಸ್ಥಾನದ ಹತ್ರ ಇದೀವಿ. ಜನ ನೋಡಿ.
ಮಳೆಗೋಸ್ಕರ ದೇವಸ್ಥಾನದಲ್ಲಿ ಕೂತಿದ್ವಿ. ಸಡನ್ನಾಗಿ ಜೋರಾದಂಥ ಒಂದು ಶಬ್ದ ಕೇಳಿಸ್ತು. ಏನು ಅಂತಂದರೆ ರಾಯಸಂದ್ರ ಕುರ್ಜು ಬಿದ್ದೇ ಹೋಯಿತು. ಆ್ಯಂಡ್ ಭಾರಿ ಮಳೆ ಹಾಗೆ ಗಾಳಿಯಿಂದ ರಾ ನಿಂತಿದ್ದಂತಹ ರಾಯಸಂದ್ರ ಕುರ್ಜು ದೇವಸ್ಥಾನದ ಮುಂಭಾಗದಲ್ಲೇ ಬಿದ್ದೋಯ್ತು. ಆ್ಯಂಡ್ ಅಲ್ಲಿಂದ ನಾನು ಆಚೆ ಬಂದು ನೋಡಿದ್ರೆ ಅಷ್ಟೊತ್ತಿಗೆ ಕುರ್ಜೆಲ್ಲ ಬಿದ್ದೋಗಿತ್ತು. ಜನ ಎಲ್ಲ ಈ ಕಡೆ ಆ ಕಡೆ ಯಾರಾದರೂ ಕುರ್ಜಿನ ಕೆಳಗಡೆ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳಿ ನೋಡ್ತಾಯಿದ್ರು. ಕೆಲವು ವ್ಯಕ್ತಿಗಳಿಗೆ ಗಾಯ ಆಗಿತ್ತು, ಹಾಗೆ ಒಬ್ಬ ವ್ಯಕ್ತಿಯ ಪ್ರಾಣ ಏನೋ ಹೋಗಿತ್ತು ಅಂತ ಹೇಳ್ತಾಯಿದ್ರು. ನೋಡಿ, ಒಂದು ಆಟೋದ ಮೇಲೆ ಬಿದ್ದಿತ್ತು, ಹಾಗೆ ಒಂದು ಕಾರ್ ಮೇಲೆ ಕೂಡ ಬಿದ್ದಿತ್ತು. ನನಗಂತೂ ಕೈ ಕಾಲೆಲ್ಲ ವಿಪರೀತ ನಡ್ಗೋಯ್ತು. ಯಾಕೆಂದರೆ ನಮ್ಮ ಮನೆಯವರು ಕೂಡ ಚದ್ರೋಗಿದ್ರು, ಯಾರು ಎಲ್ಲೆಲ್ಲಿದ್ದಾರೆ ಅಂತಲೂ ಕೂಡ ಗೊತ್ತಿಲ್ಲ. ಊರಿಂದ ನನ್ನ ತಂಗಿ ತಂಗಿ ಮಕ್ಕಳು ಕೂಡ ಬಂದಿದ್ದರು, ತಮ್ಮ ತಮ್ಮನ ಮಕ್ಕಳು ಯಾರೂ ಕಾಣಿಸ್ಲಿಲ್ಲ. ಯಾರಿಗೇನಾದರೂ ಅಪಾಯ ಆಗೋಯ್ತಾ, ಮನೆಯವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಆಗೋಯ್ತಾ ಅಂತ ಒಂದು ಕ್ಷಣಕ್ಕೆ ನಮಗೆಲ್ಲನೂ ನಿಜ ಗಾಬರಿ ಆಗೋಯ್ತು. ಸಡನ್ನಾಗಿ ಆಚೆ ಓಡಿ ಬಂದು ನೋಡಿ ಅಲ್ಲಿರೋರು ಯಾರು ಸಡನ್ನಾಗಿ ಜನ ಎಲ್ಲ ತುಂಬೋಗ್ಬಿಟ್ರು. ಅಲ್ಲಿ ಏನಾಯಿತು ಏನು ಅಂತ ಗೊತ್ತಾಗಲಿಲ್ಲ. ಅಲ್ಲಿಂದ ಪೊಲೀಸವರು ಎಲ್ಲ ಜನಗಳನ್ನು ಕಳಿಸ್ಬಿಟ್ರು ಆ ಕಡೆಯಿಂದ.
ಬಂದೋಗ್ಬಿಟ್ಟೆ ಮಳೆನಲ್ಲಿ. ಅಂಡ್ ಇಲ್ಲಿ ರಾಯಸಂದ್ರದ ಕುರ್ಜು ಕೆಳಗಡೆ ಬಿದ್ದೋಯ್ತು. ಬಟ್.
ಕುರ್ಜು ಒಂದು ಆಟೋದ ಮೇಲೆ ಬಿದ್ದಿದ್ರಿಂದ ಗ್ಯಾಸ್ ಲೀಕ್ ಆಗ್ತಾಯಿತ್ತು ಅಂತ ಹೇಳಿ ಅಲ್ಲಿಂದ ಪೊಲೀಸರು ನಮ್ಮನ್ನು ಓಡಿಸ್ಬಿಟ್ರು. ಹಾಗೆ ಈ ವರ್ಷ ದೊಡ್ಡಮಂಗಲ ಕುರ್ಜು ಕೂಡ ಬಿದ್ದೋಯ್ತು. ಅದ್ಧೂರಿಯಾಗಿ ಕುರ್ಜನ್ನು ಕಟ್ಟಿ ಅದ್ಧೂರಿಯಾಗಿ ಹಿಡ್ಕೊಂಡು ಬರ್ತಾಯಿದ್ರು ಕುರ್ಜನ್ನು. ಏನಾಯಿತು ಅಂತ ಗೊತ್ತಿಲ್ಲ, ಸಡನ್ನಾಗಿ ದೊಡ್ಡಮಂಗಲ ಕುರ್ಜು ಕೂಡ ಬಿದ್ದೋಗಿತ್ತು. ಆ್ಯಂಡ್ ನಿಜ ಈ ವರ್ಷ huskuru madduramma ಜಾತ್ರೆ ಎರಡು ಕುರ್ಜುಗಳು ಬಿದ್ದಿದ್ದು ಇಷ್ಟು ವರ್ಷಗಳ ಇಡೀ ಇತಿಹಾಸದಲ್ಲಿ ಕೂಡ ಒಂಥರ ವಿಚಿತ್ರ ಅನಿಸ್ತು ಈ ವರ್ಷ. ಆ್ಯಂಡ್ ಹೋದ ವರ್ಷ ಹೀಲಳಿಗೆ ಕುರ್ಜು ಬಿದ್ದೋಗಿತ್ತು, ಅದಕ್ಕೂ ಮುಂಚೆ ಕನ್ನೆಲ್ಲಿ ಕುರ್ಜು ಬಿದ್ದೋಗಿತ್ತು. ಆದರೆ ಈ ವರ್ಷ ನಡೆದಂಥ ಘಟನೆಗಳೆಲ್ಲ ಕಣ್ಣು ಮುಂದೆ ನಿಜವಾಗ್ಲೂ ಮನಸ್ಸಿಗೇನೋ ಬೇಜಾರು, ಆ ಫೀಲಿಂಗ್ಸ್ನ ಹೇಳ್ಕೊಳ್ಳೋಕ್ಕೆ ಬರಲ್ಲ. ಅಷ್ಟು ಬೇಜಾರಲ್ಲಿ ಎಲ್ಲರೂ ಕೂಡ ಬಂದ್ವಿ. ಯಾಕೆ ಈ ರೀತಿ ಆಯಿತು ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಈ ವರ್ಷ ಗಟ್ಟಳ್ಳಿ ಕುರ್ಜು ಮಾತ್ರ ಭರ್ಜರಿಯಾಗಿ ಹೇಳ್ಕೊಂಬಂದು ನಿಲ್ಲಿಸಿದ್ರು. ಆ್ಯಂಡ್ ಈ ಎರಡು ಕುರ್ಜುಗಳು ಕೂಡ ಈ ರೀತಿ ಆಗೋಯ್ತು. ಆ್ಯಂಡ್ ನಾನಂತೂ ಪೂರ್ತಿಯಾಗಿ ಮಳೆನಲ್ಲಿ ನೆಂದೋಗ್ಬಿಟ್ಟೆ. ಆ್ಯಂಡ್ ಮೈಕನ್ನು ಹಾಕ್ಕೊಂಡು ಮಾತಾಡ್ಕೊಂಡು ಬರ್ತಾಯಿದ್ದೀನಿ, ಬಟ್ ಮೈಕನ್ನು ಮರೆತು ಬ್ಯಾಗಲ್ಲಿ ಬ್ಯಾಗ್ ಒಳಗಡೆ ಇಟ್ಬಿಟ್ಟಿದ್ದೀನಿ. ಹಾಗೆ ಮಾತಾಡ್ತಾಯಿದ್ದೀನಿ. ವಾಯ್ಸೆಲ್ಲ ಕೂಡ ಮೈಕಲ್ಲಿ ಕೇಳಿಸ್ತಿರ್ಲಿಲ್ಲ ಸರಿಯಾಗಿ, ನಾನು ಮಾತಾಡೋದು ವಿಡಿಯೋದಲ್ಲಿ ಕೇಳಿಸ್ತಾ ಇಲ್ಲ. ಸೊ ಹಾಗಾಗಿ ಮತ್ತೆ ವಾಯ್ಸನ್ನು ಕೊಡ್ತಾಯಿದ್ದೀನಿ. ಆ್ಯಂಡ್ ಮನೆಯವರೆಲ್ಲರೂ ಕೂಡ ಸೇಫ್ ಆಗಿದ್ದಾರೆ. ಆ್ಯಂಡ್ ಮನೆಯವರೆಲ್ಲ ಎಲ್ಲ ಒಂದು ಕಡೆ ಬೇಕ್ರಿ ಹತ್ರ ಎಲ್ಲರೂ ನಮ್ಮ ಮನೆಯವರೆಲ್ಲ ಸೇರಿದರು. ಆಮೇಲೆ ಓಕೆ ಎಲ್ಲ ಸೇಫ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಅಮ್ಮನ ಕುರ್ಜು ಸಾಮಾನ್ಯವಾಗಿ ಜನಗಳ ಮೇಲೆ ಯಾವತ್ತೂ ಬೀಳಲ್ಲ. ಅದು ನೀವು ಬೇಕಿದ್ರೆ ಹಿಂದಿನ ವಿಡಿಯೋಗಳನ್ನೆಲ್ಲ ಅಬ್ಸರ್ವ್ ಮಾಡಿ, ಅದೇನೇ ಇದ್ರೂ ಖಾಲಿ ಜಾಗದಲ್ಲಿ ಬೀಳುತ್ತೆ. ಎಲ್ಲೂ ಕೂಡ ಜನಗಳು, ಈಗ ದೊಡ್ಡಮಂಗಲ ಕುರ್ಜು ಕೂಡ ಅಷ್ಟೇನೆ, ಜನಗಳ ಮೇಲೆ ಬಿದ್ದಿದ್ರೆ ಸಾವಿರಾರು ಜನ ತೀರೋಗ್ಬಿಟ್ಟಿರೋರು. ಅದು ಹೋಗಿ ಸೈಡಲ್ಲಿ ಬೀಳುತ್ತೆ. ಅಮ್ಮ ಯಾವತ್ತು ಯಾರಿಗೂ ಯಾವುದೇ ಅಪಾಯವನ್ನು ಅಮ್ಮ ಯಾವತ್ತೂ ಮಾಡೋದಿಲ್ಲ. ಅಕಸ್ಮಾತಾಗಿ ನಡೆದಂಥ ಘಟನೆ ಅಷ್ಟೇ ರಾಯಸಂದ್ರ ಕುರ್ಜು ಬಿದ್ದಿದ್ದು. ದೇವಸ್ಥಾನದ ಮುಂಭಾಗದಲ್ಲಿ ಕರ್ಕೊಂಬಂದು ನಿಲ್ಲಿಸಿದ್ರು. ಅದು ವಿಪರೀತ ಗಾಳಿಗೆ ಏನಾಯಿತು, ಯಾಕೆಂದರೆ ಇನ್ನೂರು ಅಡಿ ಎತ್ತರದ ಕುರ್ಜು ಅದು, ಆ ಮರಗಳಿಂದ ಕಟ್ಟಿರ್ತಾರೆ. ಸೊ ಅದು ಏನಾಗುತ್ತೆ, ಗಾಳಿಗೆ ಈ ಕಡೆ ಆ ಕಡೆ ಅಲ್ಲಾಡಿ ಆ ಗಾಳಿಗೆ ಬಿದ್ದೋಯ್ತು. ನಿಜ ಮನಸ್ಸಿಗೆಲ್ಲ ಎಲ್ರಿಗೂ ಕೂಡ ಬೇಜಾರು. ಇಲ್ಲಿವರೆಗೂ ಊರಲ್ಲಿ ಅಷ್ಟು ಅದ್ಧೂರಿಯಾಗಿ ಮಾಡಿಕೊಂಡು ಅಲ್ಲಿಂದ ಎಳ್ಕೊಂಡು ದೇವಸ್ಥಾನದ ಹಿಂಭಾಗದಲ್ಲಿ ನಿಲ್ಲಿಸ್ಬೇಕು, ಇನ್ನೇನು ಅಷ್ಟರಲ್ಲಿ ಬಿದ್ದೋಯ್ತು. ಎಲ್ರಿಗೂ ಕೂಡ ಅದು ಬೇಜಾರು. ಅದನ್ನೇ ನಾನು ದಾರಿ ಪೂರ್ತಿ ಹೇಳ್ಕೊಳ್ತಾ ವಿಡಿಯೋ ಮಾಡ್ಕೊಳ್ತಾ ಬರ್ತಾಯಿದ್ದೆ. ಅಲ್ಲೂ ಕೂಡ ವಿಡಿಯೋಗಳನ್ನು ಹಿಡಿಯೋ ಹಿಡಿಯೋವಾಗ ಕೆಲವರೆಲ್ಲ ನನ್ನ ಬೈತಾಯಿದ್ರು, ಹಿಡಿಬೇಡ ವಿಡಿಯೋ, ರಾಯಸಂದ್ರ ಕುರ್ಜು ಬಿದ್ದಿದ್ದು ಯಾರಿಗಾದ್ರೂ ಗೊತ್ತಾದರೆ ನಿನ್ನ ಮೊಬೈಲನ್ನು ಜಜ್ಬಿಡ್ತಾರೆ, ಬೇಡ ಹಿಡಿಬೇಡ ಅಂತ ಹೇಳಿದ್ರು. ಸೊ ಅದನ್ನೇ ನಾನು ನೆಂದ್ಕೊಂಡು ಇನ್ನೂ ಮಳೆ ಬೀಳ್ತಾಯಿತ್ತು, ಅದನ್ನೇ ಹೇಳ್ಕೊಳ್ತಾ ಬರ್ತಾಯಿದ್ದೀನಿ. ಆ್ಯಂಡ್ ಇಡೀ ಲೈಫಲ್ಲಿ ನಿಜವಾಗ್ಲೂ ಈ ಥರ ಘಟನೆಗಳು ಕಣ್ಮುಂದೆ ಯಾವತ್ತೂ ನಡೆದಿಲ್ಲ. ಹಾಗೂ ಕೂಡ ಒಬ್ಬ ವ್ಯಕ್ತಿಗೇನೋ ಪ್ರಾಣಾಪಾಯ ಆಗಿದೆ, ಒಬ್ಬ ವ್ಯಕ್ತಿ ತೀರೋದ್ರು ಅಂತ ಹೇಳಿದ್ರು. ಅದು ಆ ಕುರ್ಜಿನ ಒಳಗಡೆ ಏನಾದರೂ ಇದ್ರಾ ಹೇಗೆ ಅನ್ನೋದು ಕೂಡ ಮಾಹಿತಿ ಕರೆಕ್ಟಾಗಿ ಗೊತ್ತಿಲ್ಲ. ಅಮ್ಮ ಯಾರಿಗೂ ಕೂಡ ಇಲ್ಲಿವರೆಗೂ ಯಾವುದೇ ಅಪಾಯವನ್ನು ಮಾಡೋದಿಲ್ಲ. ಅಷ್ಟು ಈ ಈ ವರ್ಷದಲ್ಲಿ ನಡೆಯುವ ಕುರ್ಜುಗಳೆಲ್ಲ ರಸ್ತೆಗಳ ಮೇಲೆ ಎಳ್ಕೊಂಬರ್ತಾರೆ. ನಾವು ಸಣ್ಣ ಮಕ್ಕಳಿಂದ ನೋಡ್ಕೊಂಬಂದಿರೋ ಕುರ್ಜುಗಳನ್ನು ತೋಟಗಳ ಮೇಲೆ ಎಳ್ಕೊಂಬರೋರು. ಈಗಾದರೂ ಜೆ ಸಿ ಬಿ ಅದರ ಸಹಾಯ ಐತೆ. ಮೊದಲು ಟ್ಯಾಕ್ಟ್ರನ್ನು ಕರ್ಕೊಂಬರೋರು, ಜೆ ಸಿ ಬಿಗಳೆಲ್ಲ ಅಷ್ಟಿರಲಿಲ್ಲ. ಆಗೆಲ್ಲ ತೋಟಗಳ ಮೇಲೆ ಕುರ್ಜುಗಳು ಬರ್ತಾಯಿದ್ರೆ ಪ್ರತಿ ಹಳ್ಳ ದಿನ್ನೆಗಳಲ್ಲಿ ಕುರ್ಜು ತಲೆ ಬಾಗಿ ಎದ್ದು ನಿಂತ್ಕೊಳ್ತಾ ಇತ್ತು. ಅಮ್ಮ ಮಾಡುವಂತಹ ಪವಾಡವನ್ನು ನಾವೆಲ್ಲ ಕಣ್ಣಲ್ಲಿ ನೋಡಿಕೊಂಡು ಆ ಸಣ್ಣ ವಯಸ್ಸಿಂದ ಬಂದಿದ್ದೀವಿ. ಬಟ್ ಈ ಥರ ಘಟನೆಗಳನ್ನು ಈಗಲೇ ನೋಡ್ತಾ ಇರೋದು. ಆ್ಯಂಡ್ ನೋಡಿ, ಅದನ್ನೇ ಮಾತಾಡ್ತಾ ದಾರಿ ಉದ್ದಕ್ಕೂ ಕೂಡ ಹೇಳ್ಕೊಳ್ತಾ ಮಳೆಯಲ್ಲಿ ನೆಂತ್ಕೊಳ್ತಾ ಬರ್ತಾ ಇದ್ದೀನಿ.
ಹಾ ನೋಡಿ.
ಆ ಕಾರ್ ಹತ್ರ ಬಂದು ಎಲ್ಲರೂ ಕೂಡ ಕಾರಲ್ಲಿ ಸೇಫಾಗಿ ಕೂತಿದ್ದೀವಿ. ನನ್ನ ತಂಗಿ ಕೂಡ ಸೇಫ್ ಆಗಿದ್ದಾಳೆ. ಆ್ಯಂಡ್ ಎಲ್ಲರೂ ಮನೆಗೆ ಸೇಫಾಗಿ ಹೋದ್ವಿ. ಆ್ಯಂಡ್ ಎಲ್ಲರೂ ಕೂಡ ಮಕ್ಕಳು ಮರಿ ಎಲ್ಲರೂ ಕೂಡ ಮಳೆಯಲ್ಲಿ ಫುಲ್ಲು ನೆಂದೋದ್ವಿ. ನೋಡಿ ನೋಡಿ ದೊಡ್ಡನಾಗಮಂಗಲ ಕುರ್ಜನ್ನ ಎಷ್ಟು ಅದ್ಧೂರಿಯಾಗಿ ಎಳ್ಕೊಂಬರ್ತಾ ಇದ್ದಾರೆ. ಮೈಕಲ್ಲಿ ನೋಡಿ ಅನೌನ್ಸ್ ಮಾಡ್ತಾನೆ ಇದ್ದಾರೆ. ಮಾಡ್ತಾ ಮಾಡ್ತಾ ಹಾಗೆ ನೋಡ್ತಾ ಇದ್ದ ಹಾಗೇನೆ ನೋಡಿ ಹಾಗೆ ಬಿದ್ದೋಗುತ್ತೆ. ಏನಾಯಿತು ಏನೋ ಅಂತ ಗೊತ್ತಿಲ್ಲ, ಹಾಗೆ ಕುರ್ಜು ಬಿದ್ದೋಗುತ್ತೆ ನೋಡಿ. ಇನ್ನೂ ಒಂದು ದೊಡ್ಡನಾಗಮಂಗಲದ ಜನರಿಗೆ ನಿಜವಾಗ್ಲೂ ಕೂಡ ಆ ಗುಂಡಿಗೆ ಜಾಸ್ತಿ. ಯಾಕೆ ಅಂತ ಹೇಳಿದ್ರೆ ಬಿದ್ದಂಥ ಕುರ್ಜು ಆ ಕುರ್ಜು ಬಿದ್ದೋಗ್ಬಿಟ್ಟಿದೆ ಅಂತ ಹೇಳಿ ಬೇಜಾರನ್ನು ಮಾಡ್ಕೊಳ್ದಿರ ಮತ್ತೆ ಕುರ್ಜನ್ನು ರೆಡಿ ಮಾಡಿ, ಒಂದು ಸಣ್ಣದಾಗಿ ಕುರ್ಜನ್ನು ಮಾಡಿ ಮತ್ತೆ ರಾತ್ರೋರಾತ್ರಿ ರೆಡಿ ಮಾಡಿ ಬೆಳಗ್ಗೆ ಮತ್ತೆ ಭಾನುವಾರ ಬೆಳಗ್ಗೆ ಎಳ್ಕೊಂಬಂದು ಮತ್ತೆ ದೇವಸ್ಥಾನದ ಹತ್ರ ಆ ಕುರ್ಜನ್ನು ನಿಲ್ಲಿಸಿದ್ದಾರೆ.
ಆ ನೋಡಿ, ಇಪ್ಪತ್ತೆರಡನೇ ತಾರೀಕು ಶನಿವಾರ ಕುರ್ಜು ದೊಡ್ಡನಾಗಮಂಗಲ ಕುರ್ಜು ಬೀಳುತ್ತೆ. ಬಿದ್ದಿದೆ ಅಂತ ಹೇಳ್ಬಿಟ್ಟು ಹಾಗೆ ಬೇಜಾರು ಮಾಡ್ಕೊಳ್ತೀರ, ಮತ್ತೆ ರಾತ್ರೋ ರಾತ್ರಿ ಇದ್ದಂಥ ಸಮಯದಲ್ಲಿ ಕುರ್ಜನ್ನು ರೆಡಿ ಮಾಡಿ ಮತ್ತೆ ಎಳ್ಕೊಂಡು ಬಂದು ನಿಲ್ಲಿಸ್ತಾರಲ್ವ, ನಿಜವಾಗ್ಲೂ ದೊಡ್ಡನಾಮಂಗ್ಲದ ಜನರು ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಬೇಕು. ಇಲ್ಲಿಗೆ ಈ ನನ್ನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.